Welcome back to our channel ವೀಕ್ಷಕರೇ. ಈಗ ಹಾಯ್ ವೀಕ್ಷಕರೇ, ಪ್ರತಿಯೊಬ್ಬರು ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಮಾಡೋ ಮೂಲಕ ಏನಂತಂತಂದ್ರೆ, ಈಗ ಸಾಕ್ಷಾತ್ತು ನಮ್ಗೆಲ್ರಿಗೂ ತುಂಬಾ ಇಷ್ಟವಾದಂತ ಆ ಸಾಕ್ಷಾತ್ ಹನುಮಂತನೇ ಹೆಜ್ಜೆ ಇಟ್ಟು ಸಾಕ್ಷಾತ್ ಆ ಯಾವ ಸ್ಥಳಕ್ಕೆ ಸ್ವಾಮಿ ಇಲ್ಲೇ ಒಂದು ದೇವಸ್ಥಾನ ನೋಡಿದ್ವಿ, ನಮಸ್ಕಾರ ಮಾಡ್ಕೊಂತ ಹಾಗೆ ವಿಡಿಯೋ ಮುಂದೆ ಮಾಡೋಣ, ಮುಂದೆ ಹೋಗೋಣ. ಜಯ ಆಂಜನೇಯ. ಹನುಮಂತನೇ ಸಾಕ್ಷಾತ್ ಇಲ್ಲಿ ಬಂದು ಇಷ್ಟ ಸ್ಥಳ ಮತ್ತು ಆ ಶಕ್ತಿಶಾಲಿಯಾಗಿ ನೆಲೆಸಿರ್ತಕ್ಕಂತಹ ಆ ಅಂಜನಾದ್ರಿ ಬೆಟ್ಟ, ಒಂದು ಬೆಟ್ಟದಿಂದ ಇನ್ನೊಂದು ಬೆಟ್ಟಕ್ಕೆ ಹೆಜ್ಜೆ ಇಟ್ಟ ಈ ಅದ್ಭುತ ಸ್ಥಳ ಮತ್ತು ಆ ಸ್ಥಳದ ಸಾಕ್ಷಾತ್ ಆಂಜನೇಯ ಸ್ವಾಮಿ ಪಾದ ಇಟ್ಟ ಸ್ಥಳ ಮತ್ತು ಆ ದೇವಸ್ಥಾನ ಹೇಗೆ ಸೃಷ್ಟಿಯಾಯಿತು, ಹೇಗೆ ಸ್ಥಾಪನೆ ಆಯಿತು, ಅದರ ವಿಶೇಷ ವಿಷಯಗಳನ್ನು ವಿವರಿಸ್ತಾ ತಿಳ್ಕೊಳ್ಳೋಣ ಅಂತ ಒಂದು ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಇನ್ನೊಂದೇನು ಅಂತಂತಂದ್ರೆ, ವಿಶೇಷವಾಗಿ ಸಾಕ್ಷಾತ್ ಹನುಮಂತನೇ ಪಾದ ಇಕ್ಕಿದ ಸ್ಥಳವಾಗಿದ್ದು ಆ ಊರಿಗೆ ಹನುಮಂತಪುರ ಎಂಬ ಹೆಸರು ಬಂದಿದೆ ಫ್ರೆಂಡ್ಸ್. ಹಾಗೆ ಹೇಗಿದೆ, ಯಾವ ತರ ಸೃಷ್ಟಿಯಾಯಿತು ಮತ್ತು ಪ್ರತಿಯೊಂದನ್ನು ವಿವರಿಸಿಕೊಂಡು ತಿಳ್ಕೊಳ್ಳೋಣ. ತುಂಬಾ ಆಸಕ್ತಿಯಾಗಿದೆ. ಪ್ರತಿಯೊಬ್ಬರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ, ಹಾಗೆ ಲೈಕ್ ಅನ್ನು ಮಾಡ್ತಾ, ಶೇರ್ ಕಾಮೆಂಟ್ ಅನ್ನು ಮಾಡ್ತಾ, ಇನ್ನು ಮುಂಚೆ ಯಾವ್ದಾದ್ರು ಇದೆಯೋ ಪ್ರತಿಯೊಂದು ವಿಶೇಷವಾದ ದೇವಸ್ಥಾನಗಳನ್ನು ವಿವರಿಸ್ತಾ ನಾವು ಹಾಗೆ ವಿಡಿಯೋಸ್ ಮಾಡ್ತೀವಿ ಅಂತ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ಗೆ ಲೈಕ್ ಮಾಡ್ತಾ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ಅಂತ. ಬನ್ನಿ ಮುಂದೆ ಹೋಗೋಣ, ಹೇಗಿದೆ ಅಂತ ದೇವಸ್ಥಾನ ನೋಡ್ತಾ ಬನ್ನಿ ವೀಕ್ಷಕರು ಹೋಗೋಣ. ವೀಕ್ಷಕರೇ, ಈಗ ನಾವೇನು ಹೋಗ್ತಾ ಇದೀವಿ, ಈಗ ಆ ಸ್ಥಳ, ದೇವಸ್ಥಾನದ ಸ್ಥಳಕ್ಕೆ ನಾವು ಬಂದಾಗಿದೆ. ಈಗ ಮುಂದೆ ಹೋಗ್ತಾ ಇದೀವಿ. ಏನಿದೆ, ತುಂಬಾ ಆಸಕ್ತಿ ಇದೆ. ಹಾಗೆ ಆಂಜನೇಯ ಬಗ್ಗೆ ನನಗೂ ಆಂಜನೇಯ ತುಂಬಾ ಇಷ್ಟ. ಹಾಗೆ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಜೈ ಶ್ರೀರಾಮ್ ಅಂತ ಕಾಮೆಂಟ್ ಮಾಡಿ ಸ್ನೇಹಿತರೆ. ಬನ್ನಿ ಫ್ರೆಂಡ್ಸ್, ಹಾಗೆ ಮುಂದೆ ಹೋಗೋಣ. ದೇವಸ್ಥಾನದ ವಿಸಿಟ್ ಕೊಟ್ಕೊಂಡು ಯಾವ ತರ ಇದೆ ಅಂತ ನೋಡ್ಕೊ ಬರೋಣ.
ಸಿ ಗಾಯ್ಸ್, ಏನು ಅಂತಂತಂದ್ರೆ ನಿಮ್ಗೆ ಹೇಳಲೇಬೇಕಾಗತ್ತೆ. ರೈಟರ್ ಚರಣ್ ಅಣ್ಣ ಅವರು ಅಂತಿದ್ದಾರೆ. ಅವ್ರು ಇಟ್ಕೊಂಡು ಈ ತರ ವಿಶೇಷ ಸಾರಿ ವಿಷಯ ಅಂದ್ರೆ ಈ ತರ ಪುರಾತನ ಕಾಲದ ಶಕ್ತಿಶಾಲಿಯಾದ ಶ್ರೀ ಸಾಕ್ಷಾತ್ ಹನುಮಂತನೇ ಪಾದ ಇಟ್ಟ ಈ ಸ್ಥಳ ಏನಿದೆ, ಭಕ್ತಾದಿಗಳಿಗೆ ಜನರಿಗೆ ಒಂದು ತಿಳಿಸ್ಕೊಡ್ಬೇಕು ಅಂತ ಹೇಳಿ ಒಂದು ಉದ್ದೇಶದಿಂದ ಅವರು ಹೇಳಿದ್ದಾರೆ. ಮತ್ತು ಅವರು ಭಾಗದ ಸೃಷ್ಟಿ ಆಯ್ತು, ಯಾವ ತರ ಈ ಊರಿಗೆ ಹನುಮಂತಪುರ ಅಂತ ಹೆಸರು ಬಂತು, ಅವನ್ನೆಲ್ಲ ಈಗ ನಮ್ಮ ಚರಣ್ ಅಣ್ಣ ಅವರು ತಿಳ್ಕೊಡ್ತಾರೆ. ಬನ್ನಿ ಸ್ನೇಹಿತರೆ, ಮುಂದೆ ಹೋಗೋಣ. ನಮಸ್ಕಾರ ಸ್ನೇಹಿತರೆ, ಈಗ ನಾವೇನ್ ನೋಡ್ತಾ ಇದೀವಿ, ಚರಣ್ ಅಣ್ಣವರು ಅಂತ ಅವರು ಭಕ್ತಾದಿಗಳು. ಪ್ರತಿ ವಾರ ಏನಿದೆ, ಶನಿವಾರ ಮತ್ತು ಯಾವ ವಾರ ಬ್ರೋ? ಮಂಗಳವಾರ, ಶನಿವಾರ ಮತ್ತು ತುಂಬಾ ಅದ್ಭುತವಾಗಿ ಇಲ್ಲಿ ಪೂಜೆ ಸಲ್ಲಿಸ್ಕೊಂಡ್ ಬರ್ತಾರೆ. ಈಗ ಅದ್ರ ಆ ದೇವಸ್ಥಾನದ ವಿಶೇಷ ಮತ್ತು ಅದರ ಹೇಗೆ ಸ್ಥಾಪನೆ ಆಯ್ತು ಪ್ರತಿಯೊಂದನ್ನು, ಸಾಕ್ಷಾತ್ ಹನುಮಂತನೇ ಪಾದ ಇಟ್ಟ ಸ್ಥಳವಾಗಿದೆ ಈ ದೇವಸ್ಥಾನ. ತುಂಬಾ ಪುರಾತನ ಕಾಲದ ಈ ದೇವಸ್ಥಾನ ಏನಿದೆ, ಅದರ ಯಾವ ತರ ಸ್ಥಾಪನೆ ಆಯ್ತು ಪ್ರತಿಯೊಂದನ್ನು ವಿವರಗಳನ್ನು ನಾವು ತಿಳ್ಕೊಳ್ಳೋಣ. ನಮಸ್ಕಾರ ಬ್ರೋ.
ನಮಸ್ಕಾರ, ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಏನ್ ಬ್ರೋ, ಈ ತರ ದೇವಸ್ಥಾನ ತುಂಬಾ ಪುರಾತನ ಕಾಲದ್ದು ಅಂತ ತಿಳಿದು ಬಂತು. ಯಾವ ತರ ಏನು ಅಂತ ನೀವು ತಿಳ್ಕೊಡ್ಬೇಕು. ಸಾಕ್ಷಾತ್ ಹನುಮಂತನೇ ಪಾದ ಇಟ್ಟ ಸ್ಥಳ ಅಂತ ಹೇಳ್ತಾ ಇದ್ರು.
ಹೌದು. ಹೌದು, ಖಂಡಿತ ಇದು.
ಅದೇ ಯಾವ ತರ ಅಂತ ಸ್ವಲ್ಪ ತಿಳಿಸ್ಕೊಡಿ ಬ್ರೋ.
ಇದು ಟೆಂಪಲ್ ಬಂದು ಈ ರಾಮಾಯಣ ಒಂದು ಯುದ್ಧ ಸನ್ನಿವೇಶದಲ್ಲಿ ರಾವಣನ ಮಗನಾದ ಇಂದ್ರಜಿತ್ತು ಒಂದು ಪ್ರಬಲ ಅಸ್ತ್ರವನ್ನ ಲಕ್ಷ್ಮಣನ ಮೇಲೆ ಪ್ರಯೋಗ ಮಾಡಿರ್ತಾನೆ. ಅದರಿಂದ ಲಕ್ಷ್ಮಣ ಪ್ರಾಣಾಪಾಯ ಸ್ಥಿತಿಯಲ್ಲಿ ಬಿದ್ದಿರ್ತಾನೆ. ಅದರಿಂದ ಗಾಬರಿಗೊಂಡ ರಾಮನು ಹಿಮಾಲಯದ ದ್ರೋಣಗಿರಿ ಅಥವಾ ಮಹೋದಯ ಎಂಬ ಪರ್ವತದಲ್ಲಿ ಸಂಜೀವನಿ ಮೂಲಿಕೆ ಸಿಗತ್ತೆ. ಆ ಮೂಲಿಕೆಯನ್ನು ತರಲು ಸಾಕ್ಷಾತ್ ಅಂಜನಿ ಪುತ್ರನಾದ ಹನುಮಂತನಿಗೆ ಆದೇಶ ಮಾಡ್ತಾನೆ. ಆಗ ಹನುಮಂತ ಆ ಪರ್ವತದ ಬಳಿ ಹೋಗ್ಬಿಟ್ಟು ಆ ಮೂಲಿಕೆಯನ್ನ ನೋಡ್ತಾನೆ. ಆದ್ರೆ ಎಲ್ಲಾ ಗಿಡಗಳು ಮೂಲಿಕೆಗಳು ಒಂದೇ ತರ ಇರೋ ಕಾರಣದಿಂದ ಹನುಮಂತ ಆ ಪರ್ವತವನ್ನೇ ಎತ್ಕೊಂಡು ಬಂದು ಆ ಲಕ್ಷ್ಮಣನ ಪ್ರಾಣವನ್ನ ಕಾಪಾಡ್ತಾನೆ. ತದನಂತರ ಆ ಪರ್ವತನ ತಥಾಸ್ಥಾನಕ್ಕೆ ಸೇರಿಸಬೇಕು ಅಂತ ಶ್ರೀರಾಮ ಹನುಮಂತನಿಗೆ ಆಜ್ಞೆ ಮಾಡಿರ್ತಾನೆ. ಆ ಸಮಯದಲ್ಲಿ ಹನುಮಂತ ಈಗ ನಾವು ಹಾವಣಿ ಅವಂತಿಪುರ ಅಂತ ಏನ್ ಕರಿತೇವೋ ಅಥವಾ ಆವಣಿ ಬೆಟ್ಟದ ಮೇಲೆ ಒಂದು ಹೆಜ್ಜೆಯನ್ನಿಟ್ಟು, ಒಂದು ಕಾಡಿನಲ್ಲಿ ಒಂದು ಹುತ್ತದ ಮೇಲೆ ಒಂದು ಹೆಜ್ಜೆಯನ್ನಿಟ್ಟು ಆ ಪರ್ವತವನ್ನು ಎಸಿತಾನೆ.
ಆ ಹುತ್ತದ ಮೇಲೆ ಹೆಜ್ಜೆ ಇಟ್ಟಿರುವಾಗ ಒಂದು ವಿಷ್ಣು ರೂಪಧಾರಣಿ ನಾಗಿನಿ, ಅಂದ್ರೆ ದೈವ ನಾಗು, ದೇವರ ಹಾವು, ಆ ಹಾವು ಆ ಹುತ್ತದ ಮೇಲಿರೋ ಒಂದು ಪಾದವನ್ನು ನೋಡ್ಬಿಟ್ಟು ಕೋಪಗೊಂಡು ಆ ಕಾಲನ್ನ 3 ಬಾರಿ ಕಚ್ಚುತ್ತೆ.
ಅಂದ್ರೆ ದೇವರು
ಆದ್ರೆ ಆ ಕಾಲು ಅಲ್ಲಿಂದ ಸ್ವಲ್ಪ ಕೂಡ ಜರುಗಿರಲ್ಲ.
ಅಂದ್ರೆ ಏನು ನೋವಾಗಿರಲ್ಲ,
ನೋವಾಗಿರಲ್ಲ, ಜರುಗಿರಲ್ಲ. ಅದರಿಂದ ಆಶ್ಚರ್ಯಗೊಂಡ ಹಾವು, ಯಾರ್ದಪ್ಪ ಈ ಪಾದ ಅಂತ ಮೇಲೆ ಕಿತ್ತು ನೋಡಿದಾಗ ಹನುಮಂತ ಆ ಪರ್ವತವನ್ನು ಎಸೆದು ಹಿಂತಿರುಗ್ತಾ ಇರ್ತಾನೆ, ಹಿಂತಿರುಗಿ ಹೋಗ್ತಾ ಇರ್ತಾನೆ. ಅದರಿಂದ ಆಶ್ಚರ್ಯಗೊಂಡ ಆ ಹಾವು ಸಾಕ್ಷಾತ್ ಆ ಹನುಮಂತನ ದರ್ಶನ ಪಡೆದ ಭಾಗ್ಯ ನನಗಾಯ್ತು ಅಂತ ಆ ಸ್ವಾಮಿಯ ಸ್ಮರಣೆಯನ್ನು ಮಾಡ್ತಾನೆ. ಆಗ ಆ ಹನುಮಂತ ಆ ಹಾವಿಗೆ ದರ್ಶನ ಭಾಗ್ಯವನ್ನು ನೀಡ್ಬಿಟ್ಟು ವರ ಕೊಡ್ತಾನೆ. ಏನಪ್ಪಾ ವರ ಅಂದ್ರೆ, ಎಲ್ಲಿ ಆ ಹುತ್ತಿತ್ತೋ ಆಂಜನೇಯನ ಪಾದ ಆ ಹುತ್ತದ ಮೇಲೆ ಎಲ್ಲಿ ಇದೆಯೋ ಅಲ್ಲೇ ಹನುಮಂತ ಕಾಡಾಂಜನೇಯನಾಗಿ ನೆಲೆಸಿರ್ತಾನೆ. ಸಾಕ್ಷಾತ್ ಕಾಡಾಂಜನೇಯನಾಗಿ ನೆಲೆಸಿರ್ತಾನೆ ಕಾಡಲ್ಲಿ. ಆ ಹಾವು ಆ ಹನುಮಂತನ ವಿಗ್ರಹಕ್ಕೆ ಕಾವಲಾಗಿರುತ್ತೆ. ಇವತ್ತಿಗೂ ಆ ವಿಗ್ರಹಕ್ಕೆ ಕಾವಲಾಗಿರುತ್ತೆ. ಹೌದು, ಇವತ್ತಿಗೂ ಇದೆ.
ಇವತ್ತಿಗೂ ಇದೆಯಾ? ಅಂದ್ರೆ ಇವತ್ತಿಗೂ ಇಲ್ಲೇ ಇದ್ದು ಕಾಪಾಯಿ ಮಾಡುತ್ತೆ.
ಹೌದು, ಇವತ್ತಿಗೂ ಕಾಪಾಡ್ಕೊಂಡು ಬರ್ತಾ ಇದೆ. ಇದು ಆ ಹನುಮಂತ ನೆಲೆಸಿರುವಂತ ಸಾಕ್ಷಾತ್ ಆವಣಿ ಬೆಟ್ಟದಿಂದನೇ ಹೆಜ್ಜೆ ಇಟ್ಟು ಇಲ್ಲಿ ನೆಲೆಸಿರುವಂತ ಆಂಜನೇಯ ಸ್ವಾಮಿ ದೇವಸ್ಥಾನ ಇದು. ಪುರಾತನ ಕಾಲದ ಶತಶತಮಾನಗಳ ದೇವಸ್ಥಾನ ಇದು, ಹನುಮಂತನ ದೇವಸ್ಥಾನ.
ಮತ್ತೆ ಇದು ವಿಶೇಷ ಏನು ಅಂತಂತಂದ್ರೆ, ಸಾಕ್ಷಾತ್ ಹನುಮಂತನ ಸಂಜೀವನಿಗೋಸ್ಕರ ಬಂದು ಆ ಹೆಜ್ಜೆ ಇಟ್ಟು ಅಂತ ಹೇಳಿದ್ರಲ್ಲ, ಅದು ಆಗಿನ ಏನದು ರಾಮನ ಕಾಲದಲ್ಲೇ ನಡೆದಿರೋದು ಇದು.
ಹೌದು, ರಾಮನ ಕಾಲದಲ್ಲೇ, ಸಾಕ್ಷಾತ್ ರಾಮನ ಕಾಲದಲ್ಲೇ ನಡೆದಿರೋದು, ನೆಲೆಸಿರೋದು ಇಲ್ಲಿ. ಕಾಡಾಂಜನೇಯನಾಗಿ ಮೊದಲು ನೆಲೆಸಿರ್ತಾನೆ. ನಂತರ ಏನಾಯ್ತಂದ್ರೆ, ಒಬ್ಬ ಮಹರ್ಷಿ ಕಾಡಲ್ಲಿ ಆ ದೇವರ ಪೂಜೆಗೆ ಹೂಗಳು, ಹಣ್ಣು ಹಂಪಲುಗಳು ಹುಡ್ಕೊಂಡು ಬರ್ತಾ ಇರ್ತಾನೆ. ನಾವ್ ಇನ್ನೊಂದು ವಿಷಯ ಏನ ಹೇಳ್ಬೇಕಂದ್ರೆ, ಆ ಕಾಡಾಂಜನೇಯಾಗಿ ನಿಲ್ಸಿರ್ತಾನೆ ಹೊರತು ಅಲ್ಲಿ ಆ ಹಾವು ಸಹ ಕಾವಲಿರುತ್ತೆ ನೋಡಿ. ಆಗ ಆಂಜನೇಯ ಒಂದು ಬೆಳ್ಳಿ ನೇತ್ರದಿಂದ ನೆಲೆಸಿರ್ತಾನೆ. ಬೆಳ್ಳಿ ನೇತ್ರ, ಬೆಳ್ಳಿ ನೇತ್ರವನ್ನ ಒಳಗೊಂಡು ಕಾಡಾಂಜನೇಯನಾಗಿ ಈ ಜಾಗದಲ್ಲಿ ನೆಲೆಸಿರೋದು.
ಬೆಳ್ಳಿ ನೇತ್ರ,
ಬೆಳ್ಳಿ ನೇತ್ರನಾಗಿ ನೆಲೆಸಿರ್ತಾನೆ.
ಆ ಋಷಿಗೆ ಕಂಡಿರೋದು ಬೆಳ್ಳಿ ನೇತ್ರ ತರ.
ಬೆಳ್ಳಿ ನೇತ್ರ. ಆ ಮಹರ್ಷಿಯ ಕಾಡಲ್ಲಿ ಆ ಹಣ್ಣು ಹಂಪಲನ್ನು ಹುಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಇದ್ದಕ್ಕಿದ್ದಂತೆ ಜೋರಾದ ಗಾಳಿ, ವಾತಾವರಣದಲ್ಲಿ ಏರುಪೇರು ನಡೀತಾ ಇರುತ್ತೆ. ಆ ಕಾಡೆಲ್ಲ ಒಂದು ಅಗೋಚರ ಬೆಳಕು ಹೊರ ಬರ್ತಾ ಇರುತ್ತೆ. ಅದರಿಂದ ಗಾಬರಿಗೊಂಡ ಮಹರ್ಷಿ, ಏನಪ್ಪ ಈ ಬೆಳಕು ಇದ್ದಕ್ಕಿದ್ದಂತೆ ಇಲ್ಲಿ ಕಾಣಿಸ್ತಾ ಇದೆ, ಏನ್ ಈ ಬೆಳಕು ಎಲ್ಲಿಂದ ಬರ್ತಾ ಇದೆ, ಇದ್ರ ಮರ್ಮ ಆದ್ರೂ ಏನು ಅಂತ ಕಂಡು ಹಿಡ್ಬೇಕು ಅಂತ ಆ ಬೆಳಕು ಬರೋ ಕಡೆನೆ ಹೋಗ್ತಾ ಇರ್ತಾನೆ ಆ ಮಹರ್ಷಿ. ಹೋಗ್ತಾ ಇರ್ತಾನೆ,
ಏನು ಅಂತ ಕಂಡುಹಿಡಿಯೋದಕ್ಕೆ
ಹೋಗ್ತಾ ಇರ್ಬೇಕಾದ್ರೆ ಇದ್ದಕ್ಕಿದ್ದಂತೆ ಮತ್ತೆ ಅಗೋಚರ ಬೆಳಕು ಕಮ್ಮಿ ಆಗ್ತಾ ಬರುತ್ತೆ. ನಾರ್ಮಲ್ ಆಗಿ ವಾತಾವರಣ ಎಲ್ಲ ನಾರ್ಮಲ್ ಆಗಿ ಚೇಂಜ್ ಹಾಗೇ ಆಗ್ತಾ ಬರುತ್ತೆ.
ನಾರ್ಮಲ್ ಆಗಿ ಹೇಗಿರತ್ತೋ ಆ ತರ.
ಅಗೋಚರ ಬೆಳಕು ಕೂಡ ಕಮ್ಮಿ ಆಗ್ತಾ ಬರುತ್ತೆ.
ಓಕೆ.
ಇದರಿಂದ ಆಶ್ಚರ್ಯಗೊಂಡ ಮಹರ್ಷಿ, ಏನಪ್ಪ ಇದು ಮತ್ತೆ ಈ ತರ ಕಮ್ಮಿ ಆಗ್ತಾ ಇದೆಯಲ್ಲ, ಎಲ್ಲಿಂದ ಈ ಬೆಳಕು ಬರ್ತಾ ಇರೋದು, ಅದೇನಾದ್ರೂ ಇದ್ರ ಮರ್ಮ ಕಂಡು ಹಿಡಿಲೇಬೇಕು ಅಂತ ಸ್ವಲ್ಪ ಜೋರಾಗಿ ಹೋಗ್ತಾನೆ. ಆ ಬೆಳಕು ಬರೋ ಕಡೆನೇ ಹೋಗ್ತಾ ಇರ್ತಾನೆ.
ಏನಾದ್ರೂ ಆಗ್ಲಿ ಕಂಡುಹಿಡಿಲೇಬೇಕು.
ಕಂಡು ಹಿಡಿಲೇಬೇಕು ಅಂತ ಸ್ವಾಮಿ ಮಹರ್ಷಿ ಹುಡ್ಕೊಂಡು ಹೋಗ್ತಾ ಇರ್ತಾನೆ.
ಹೌದು.
ಆ ಮಹರ್ಷಿ ಹುಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಸ್ವಲ್ಪ ದೂರದಲ್ಲಿ ಒಂದು ಸರ್ಪ ಒಂದು ಹಂಗೆ ಮುಂದೆ ಹೋಗ್ತಾ ಇರತ್ತೆ. ಆ ಸ್ವಾಮಿಗಳ ಮುಂದೆ ಸರ್ಪ ಒಂದು ಹೋಗ್ತಾ ಇರತ್ತೆ, ಹೋಗ್ತಾ ಇರತ್ತೆ.
ಸರ್ಪ ಹೋಗ್ತಾ ಇರುತ್ತೆ.
ಆ ಸ್ವಾಮಿ ಆಶ್ಚರ್ಯದಿಂದ ಆ ಸರ್ಪದ ಜೊತೆನೆ ಆ ಸರ್ಪದ ಹಿಂದೆನೆ ಹೋಗ್ತಾ ಇರ್ತಾನೆ.
ಹೌದು. ಅಂದ್ರೆ ಅದ್ರ ಗೊತ್ತಿಲ್ದಿರ ಸರ್ಪ ಹಿಂದೆ.
ಆ ಸರ್ಪದ ಹಿಂದೆನೆ ಹೋಗ್ತಾ ಇರ್ತಾನೆ.
ಹೌದು. Okay okay.
ಆ ಸರ್ಪ ಒಂದು ದೊಡ್ಡ ಎರಡು ಬಂಡೆಗಳ ನಡುವೆ ಒಂದು ಸಂದಿಯಲ್ಲಿ, ಆ ಸಂದಿ ಒಳಗಡೆ ಹೋಗುತ್ತೆ ಸರ್ಪ.
ಓಕೆ.
ಸರ್ಪ ಹೋಗುತ್ತೆ. ಈ ಸ್ವಾಮಿಗಳು ಆ ಸರ್ಪ ಹೋದ ನೋಡೋಣ ಜಾಗವನ್ನ ನೋಡ್ಬಿಟ್ಟು ಆ ಬಂಡೆಗಳ ಇರುಕಿರತ್ತೆ ನೋಡಿ, ಒಂದು ಸ್ವಲ್ಪ ಸಂಧಿ ಇರತ್ತೆ ನೋಡಿ, ಆ ಸಂಧಿಯಲ್ಲಿ ಇಣುಕು ನೋಡ್ತಾನೆ.
ಹೌದೌದು.
ಇಣುಕು ನೋಡಿದಾಗ ಇಣುಕು ನೋಡ್ತಾನೆ.
ಬಗ್ಗಿ ನೋಡಿದಾಗ ಹೌದು.
ಆಗ ಒಂದು ಆ ಸಂಧಿಯಲ್ಲಿ ಒಂದು ಬೆಳಕು ಸಡನ್ ಆಗಿ ಅವ್ರ ಕಣ್ಣಿಗೆ ಚಿಮ್ಮುತ್ತೆ.
ಹಾ ಹಾ ಹಾ. ಕಾಂತಿ ಕಾಂತಿ, ಆ ಶಕ್ತಿಶಾಲಿಯಾದ ಕಾಂತಿ ಏನಿದೆ ಕಣ್ಣಿಗೆ ಶಾಖ.
ಅದರಿಂದ ಆ ಕಾಂತಿ ಒಂದು ಆ ಬೆಳಕು ಏನ್ ಬರುತ್ತೆ ಕಣ್ಣಿಗೆ, ಆ ಕಾಂತಿ ಏನಿದೆ ಅವ್ರ ಕಣ್ಣಿಗೆ ಬೀಳುತ್ತೆ. ಟಕ್ ಅಂತ ಅವ್ರ ಕಣ್ಣನ್ನು ಮುಚ್ಚಿಬಿಟ್ಟು ಒಂದ್ 5 ನಿಮಿಷ ಸೈಲೆಂಟ್ ಆಗಿ ಹಂಗೆ ಇದ್ಬಿಟ್ಟು ಕಣ್ಣನ್ನು ಓಪನ್ ಮಾಡ್ತಾರೆ.
ಓಕೆ.
ಓಪನ್ ಮಾಡಿದಾಗ ಅಲ್ಲಿ ಬೆಳ್ಳಿ ನೇತ್ರವನ್ನು ಒಳಗೊಂಡಂತ ಆ ಕಾಡಾಂಜನೇಯ ಪ್ರತಿರೂಪ ಆ ಎರಡು ಬಂಡೆಗಳ ಸಂಧಿಯಲ್ಲಿ ನಿಲ್ಲಿಸಿರುತ್ತೆ. ಅಲ್ಲಿ ಆ ಸರ್ಪ ಕಾವಲಾಗಿ ಅಲ್ಲೇ ಇರುತ್ತೆ.
ಹಾ ಹಾ.
ಇದರಿಂದ ಆಶ್ಚರ್ಯಗೊಂಡು ಆನಂದಗೊಂಡು ಸ್ವಾಮಿಗಳು ತಮ್ಮ ಮಂತ್ರ ಉಪದೇಶಗಳಿಂದ ಆ ಬಂಡೆಗಳನ್ನ ಧ್ವಂಸ ಮಾಡಿ ಆ ಸ್ವಾಮಿಗೆ ಆ ತಂದಿರುವ ಹೂವು ಹಣ್ಣುಗಳು ಎಲ್ಲ ಪೂಜೆ ಮಾಡಿ ಆ ಸ್ವಾಮಿಯನ್ನ ಸ್ಮರಣೆ ಮಾಡಿ ಅಲ್ಲೇ ಅವರ ದರ್ಶನಕ್ಕಾಗಿ ಕಾಯ್ತಾ ಒಂದು ತಪಸ್ ಮಾಡ್ತಾ ಇರ್ತಾರೆ.
ಹಾ ಹಾ.
ಆ ಸ್ವಾಮಿ ಐದು ಮಹರ್ಷಿಗಳು ತಪಸ್ ಮಾಡ್ತಾ ಇರ್ಬೇಕಾದ್ರೆ ಸಾಕ್ಷಾತ್ತು ಪಾವನ ಪುತ್ರ ಹನುಮಂತರು ಆ ಸ್ವಾಮಿಗೆ ಅಂದ್ರೆ ಮಹರ್ಷಿಗೆ
ಹಾ ಹಾ. ಹೌದು. ಹಾ
ಆದಿ ಹನುಮಂತರಾಯರು ಎಂಬ ಅವತಾರದಲ್ಲಿ ದರ್ಶನವನ್ನು ನೀಡ್ತಾರೆ.
ಹಾ. ಏನು ಆದಿ ಅವತಾರ ಹನುಮಂತರಾಯರು ತರ ಸಾಕ್ಷಾತ್ ಆಂಜನೇಯನ ದರ್ಶನ ಕೊಡೋದು ಯಾರೋ ಆ ಋಷಿಗೆ.
ಆದಿ ಹನುಮಂತರಾಯರು ಒಂದು ಆಂಜನೇಯನೇ ದರ್ಶನ ಕೊಡ್ತಾರೆ ಸ್ವಾಮಿ, ಆ ಋಷಿಗೆ ದರ್ಶನ ಕೊಡ್ತಾರೆ.
ಹಾ, ಓಕೆ ಓಕೆ.
ಆಗ ಆ ಸ್ವಾಮಿ ಮಹರ್ಷಿಗಳು ಆನಂದದಿಂದ ಆ ಸ್ವಾಮಿನ ಸ್ಮರಣೆ ಮಾಡುತ್ತಾ ಕಾಲಿಗೆ ನಮಿಸುತ್ತಾ,
ಹಾ. ಹಾ.
ಆಗ ನಮಿಸುತ್ತಾ ಅವ್ರು ಪೂಜೆ ಮಾಡ್ಬಿಟ್ಟು ಹನುಮಂತ ಆಗ ಅವ್ರಿಗೊಂದು ವರ ಕೊಡ್ತಾನೆ.
ಯಾವ ಬ್ರೋ, ಏನಂತ ಕೊಡ್ತಾರೆ?
ಏನಂತ ಕೊಡ್ತಾನೆ ಅಂದ್ರೆ, ಆ ಸ್ವಾಮಿ ಎಲ್ಲಿ ನಿಲ್ಲಿಸಿದ್ದನೋ ಅಲ್ಲಿ ಅದೇ ಜಾಗದಲ್ಲಿ ಆ ಮಹರ್ಷಿಯ ಪ್ರತಿರೂಪ ಒಂದು ದೊಡ್ಡ ಮರವಾಗಿ
ಹಾ. ಹಾ. ಹಾ.
ನೆಲೆಸಿರ್ಬೇಕು ಅಂತ ವರ ಕೊಡ್ತಾರೆ. ಅದೇ ರೀತಿನೇ ಆ ಮಹರ್ಷಿ ಆ ಪ್ರತಿರೂಪ ಆ ವಿಗ್ರಹಕ್ಕೆ ಪಕ್ಕದಲ್ಲೇ ಸಮೀಪದಲ್ಲೇ ಒಂದು ದೊಡ್ಡ ಮರವಾಗಿ ನೆಲೆಸಿರ್ತಾರೆ.
ನಿಲ್ಸುತ್ತೆ.
ನಂತರ ಕಾಲಕ್ರಮೇಣ ದಿನಗಳು ನಡೀತಾ ಇರ್ಬೇಕಾದ್ರೆ ಆ ದೇವಸ್ಥಾನ ಸಮೀಪದಲ್ಲೇ ಒಂದು ದೊಡ್ಡ ಊರು ಒಂದು ನಿರ್ಮಾಣವಾಗಿ ಆ ಊರಿಗೆ ಹನುಮಂತಪುರ ಎಂಬ ಹೆಸರಿರುತ್ತೆ.
ಹೌದು. ಓಕೆ.
ಹನುಮಂತಪುರ ಎಂಬ ಹೆಸರಿರುತ್ತೆ.
ಹಾಗೆ ಈ ಕಾರಣದಿಂದ, ಆಂಜನೇಯ ಮತ್ತು ಆ ಋಷಿ ಕಾರಣದಿಂದ ಹನುಮಂತಪುರ ಎಂಬ ಹೆಸರು ಸ್ಥಾಪನೆ ಆಗುತ್ತೆ.
ಕಾರಣದಿಂದ ಹನುಮಂತಪುರ ಎಂಬ ಹೆಸರು ಸ್ಥಾಪನೆಯಾಗಿ ಇವತ್ತು ಕೂಡ ಅದು ಹನುಮಂತಪುರನೇ. ಒಂದು 20-25 ಮನೆಗಳಿವೆ.
ಓಕೆ, ಸೂಪರ್.
ಅಲ್ಲೊಂದು ಊರು ಹನುಮಂತಪುರ ಅನ್ನೋ ಹೆಸರಿನಲ್ಲಿ ಆ ಊರು ಇದೆ.
ಹನುಮಂತಪುರ ಅಂತ ಎಂಬಂತಾನೆ ಹೆಸರಿದೆ.
ಹೆಸರಿದೆ.
ಈಗಲೂ.
ಈಗಲೂ ಹೆಸರಿದೆ.
ಸೂಪರ್ ಹಂಗಾದ್ರೆ.
ನಂತರ ನಮ್ಮ ಜನಗಳು ಬುದ್ಧಿಶಾಲಿ.
ಹೌದು.
ಹೊಟ್ಟೆಪಾಡಿಗಾಗಿ ಆ ಮಹರ್ಷಿಯ ಪ್ರತಿರೂಪವಾದ ಒಂದು ಮರವನ್ನ ಕೊಯ್ದಾಕ್ತಾರೆ. ಆ ಮರ ಕೊಯ್ತಾ ಇರ್ಬೇಕಾದ್ರೆ ಆ ಮರದ ಬುಡದಲ್ಲಿ ರಕ್ತ ಬರ್ತಾ ಇರುತ್ತೆ.
ಓ ಮೈ ಗಾಡ್.
ರಕ್ತ ಬರ್ತಾ ಇರುತ್ತೆ. ಆದ್ರೂ ನಮ್ಮ ಜನಗಳು ಲೆಕ್ಕಿಸದೆ ಹೊಟ್ಟೆಪಾಡಿಗಾಗಿ ಮರನ ಕೊಯ್ದು ಇದು
ಮಾರಾಟ
ಮಾರಾಟ ಮಾಡ್ಬಿಡ್ತಾರೆ.
ರಕ್ತ ಬಂದ್ರು ಅವರು
ಲೆಕ್ಕಿಸದೆ ಮರನ ಕಟ್ ಮಾಡ್ಬಿಟ್ಟು ತಲೆಗೆ ಹಾಕೋದೇನೆ ಕಟ್ ಮಾಡ್ಬಿಟ್ಟು ಮಾರಾಕ್ಬಿಡ್ತಾರೆ.
ಏನು ತಲೆಗೆ ಕಟ್ ಮಾಡ್ಬಿಡ್ತಾರೆ. ಅವ್ರ ಹೊಟ್ಟೆ ಪಾಡಿಗೆ.
ಅದರಿಂದ ಆ ಮರನ ಕಟ್ ಮಾಡಿರೋ ಅವ್ರಿಗೆ ಕೊಟ್ಟಿರುವ ಶಾಪ ಇವತ್ತಿಗೂ ಅವ್ರ ವಂಶದಲ್ಲಿ ಗಂಡು ಮಕ್ಕಳು ಅರ್ಧ ಆಯುಷ್ಕರು. ಇವತ್ತಿಗೂ ಕೂಡ ಅವರ ವಂಶದಲ್ಲಿ ಅರ್ಧ ಆಯುಷ್ಕರು. ಅವ್ರ ವಂಶನೇ ಸರ್ವನಾಶ ಆಗ್ಬೇಕು ಅಂತ ಆ ಮರ ಕೊಟ್ಟಿರುವ ಶಾಪಕ್ಕೆ ಇವತ್ತಿಗೂ ಅವರು ಬಲಿ ಆಗ್ತಾನೆ ಇದೆ.
ಹೌದಾ?
ಹೌದು.
ಇವತ್ತಿಗೂ ಅವ್ರ ಕುಟುಂಬದಲ್ಲಿ ಆ ತರ ಅದೇ ಶಾಪ
ಇವತ್ತಿಗೂ ಕುಟುಂಬದಲ್ಲಿ ಗಂಡು ಮಕ್ಕಳು ಅರ್ಧ ಆಯುಷ್ಕರು ಸತ್ತೋಗಿರ್ತಾರೆ. ಅರ್ಧ ಆಯುಷ್ಕರು.
ಅವರು ಬದುಕೋದ್ರಲ್ಲಿ ಅರ್ಧ ಆಯುಷು.
ಅರ್ಧ ಆಯುಷು ಪಕ್ಕ.
ಅರ್ಧ ಆಯುಷು ತರ ಆಗಿನ ಕಾಲದಲ್ಲಿ ವೃಕ್ಷ
ಕೊಟ್ಟಿರುವ ಶಾಪ ಅರ್ಧ.
ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹೇಳಿ ಬ್ರೋ, ಲೈಕ್ ಮಾಡಿ.
ಲೈಕ್ ಮಾಡಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.
Thank you friends. Next.
ಸ್ನೇಹಿತರೆ, ಇಲ್ಲಿ ಎಪಿಸೋಡ್ 1 ವಿಡಿಯೋ ಇದು. ನೆಕ್ಸ್ಟ್ ವಿಡಿಯೋ ಹಂಗೆ ಕಂಟಿನ್ಯೂ ಆಗುತ್ತೆ. I button ಮೇಲೆ ಕೊಟ್ಟಿರ್ತೀನಿ, ಕ್ಲಿಕ್ ಮಾಡಿ ವಾಚ್ ಮಾಡಿ ಫ್ರೆಂಡ್ಸ್. ನಮಸ್ಕಾರ.